ಜಗತ್ತಿನ ಯಾವುದೇ ಮೂಲೆಯಲ್ಲಿ ಶೋಷಣೆಯ ವಿರುದ್ಧ ಧ್ವನಿ ಎತ್ತಿದ್ರೆ ನೀನು ನನ್ನ ಸಂಗಾತಿ ಅನ್ನುವಂಥ ಕ್ರಾಂತಿಕಾರಿ ಚೆ ಗುವೇರಾ ಅವರ ಮಾತಿನಂತೆ ಲಡಾಖ್ ಜನರ ಬೇಡಿಕೆಗೆ ಬೆಂಬಲ ಸೂಚಿಸೋಕೆ ಇತ್ತೀಚೆಗೆ ದೇಶದ 8 ರಾಜ್ಯಗಳ 14 ಮಂದಿಯ ನಿಯೋಗ ಲಡಾಖ್ಗೆ ಹೋಗಿದೆ. ಅಂಡರ್ಸ್ಟ್ಯಾಂಡಿಂಗ್ ಲಡಾಖ್ ಅನ್ನೋ ಕಾರ್ಯಕ್ರಮ ರೂಪಿಸಿಕೊಂಡು ಹೊರಟ ಈ ನಿಯೋಗದಲ್ಲಿ ವಿವಿಧ ಜನಪರ ಸಂಘಟನೆಯ ಪ್ರತಿನಿಧಿಗಳು, ಹೋರಾಟಗಾರರು ಇದ್ರು. ಈ ನಿಯೋಗವನ್ನ ಕಂಡು BJPಗರು ಮಾತ್ರ ಇರಿಸು ಮುರುಸುಗೊಂಡು ಆತಂಕಕ್ಕೆ ಒಳಗಾಗಿ ನಿಯೋಗದ ವಿರುದ್ಧ ಪತ್ರಿಕಾಗೋಷ್ಠಿಯನ್ನು ನಡೆಸಿದೆ. ಈ ನಿಯೋಗದಲ್ಲಿ ಕರ್ನಾಟಕದಿಂದ eedina ಸಂಸ್ಥೆಯ ಪ್ರತಿನಿಧಿಯಾಗಿ ಮಯೂರಿ ಬೋಳಾರ್, ಎದ್ದೇಳು ಕರ್ನಾಟಕ ಸಂಘಟನೆಯ ಪ್ರತಿನಿಧಿ ಪೂರ್ಣಿಮಾ ಬಿಸಿನೀರ್, ಸಂವಿಧಾನ ರಕ್ಷಣಾ ಪಡೆಯ ಗಂಗಾಂಬಿಕಾ ಪ್ರಭಾಕರ್ ಇದ್ರು. ಇದಲ್ಲದೆ ರಾಮನ್ ಮ್ಯಾಗಸೆ ಪ್ರಶಸ್ತಿ ವಿಜೇತ ಸಾಮಾಜಿಕ ಕಾರ್ಯಕರ್ತ ಸಂದೀಪ್ ಪಾಂಡೆ, ನರ್ಮದಾ ಬಚಾವೋ ಆಂದೋಲನದ ಭಾಗವಾಗಿದ್ದ ಸದ್ಯ ಹಮ್ ಸಫರ್ ಸಂಸ್ಥೆಯ ಭಾಗವಾಗಿರುವ ಅರುಂಧತಿ ದುರು, ಮಹಾರಾಷ್ಟ್ರ ಮೂಲದ ಸಾಮಾಜಿಕ ಕಾರ್ಯಕರ್ತೆ ಯೂಸುಫೆ ಮೆಹಿಲ್ ಅಲಿ ಸೆಂಟರ್ನ ಸಹ ಕಾರ್ಯದರ್ಶಿ Guddi SL, Malayalam Manorama, Times of India, ಬಿಬಿಸಿಯಲ್ಲಿ ಕಾರ್ಯನಿರ್ವಹಿಸಿರುವ ಹಿರಿಯ ಪತ್ರಕರ್ತೆ Manimala, National Alliance of People's Movements NAPM ನಾಯಕಿ ಮೀರಾ ಸಂಘಮಿತ್ರ, ಸಂದೀಪ್ ಪಾಂಡೆ ಅವರು ಸ್ಥಾಪಿಸಿರುವಂತಹ ಆಶಾ ಫಾರ್ ಎಜುಕೇಶನ್ ಸಂಸ್ಥೆಯ ಭಾಗವಾಗಿರುವ ಮಹೇಶ್ ಪಾಂಡೆ, ಮುಟ್ಟು ಮೊದಲಾದ ಬಗ್ಗೆ ಮಹಿಳೆಯರಲ್ಲಿ ಜಾಗೃತಿ ಮೂಡಿಸುವ ಯುವ ಸಾಮಾಜಿಕ ಕಾರ್ಯಕರ್ತೆ ಸುಮೀರಾ ಭಟ್, ಪಂಜಾಬ್ನ ಸರಬ್ಜೀತ್ ಸಿಂಗ್, ಸಂದೀಪ್ ಪಾಂಡೆ ಅವರೊಂದಿಗೆ ಚಳುವಳಿಯಲ್ಲಿ ತೊಡಗಿಸಿಕೊಂಡಿರುವ ಡಾಕ್ಟರ್ ಗುಂಜನ್ ಸಿಂಗ್, ಜಮ್ಮು ಕಾಶ್ಮೀರದ ಭಾಗದ ಹಿರಿಯ ಪತ್ರಕರ್ತ ಮೀರ್ ಶಹೀದ್ ಸಲೀಂ, ದೆಹಲಿಯ ಕುನಾಲ್ ಕೂಡ ಜೊತೆಗಿದ್ರು. ಲೇಹ್ನಿಂದ ಸಂಶೋಧಕ ಹವಾಮಾನ ವಿಜ್ಞಾನಿ ಸೌಮ್ಯ ದತ್ತ, ದೆಹಲಿ ವಿಶ್ವವಿದ್ಯಾಲಯ ಪ್ರೊಫೆಸರ್ ಮಾಲತಿ ಈ ನಿಯೋಗದ ಜೊತೆಯಾಗಿದ್ರು. ನಿಯೋಗವು ಪರಿಸರವಾದಿ ಸೋನಂ ವಾಂಗ್ಚುಕ್ ಅವರ ಜೊತೆಗೆ ಉಪವಾಸ ಕುಳಿತು ಲಡಾಖ್ ಜನರ ಬೇಡಿಕೆಗೆ ಬೆಂಬಲ ವ್ಯಕ್ತಪಡಿಸಿದೆ. ಅಗತ್ಯ ಬಿದ್ರೆ ಇನ್ನೂ ಹೆಚ್ಚುವರಿ ದಿನಗಳ ಕಾಲ ನಾವು ಉಪವಾಸ ಸತ್ಯಾಗ್ರಹ ನಡೆಸೋದಾಗಿ ಸಂದೀಪ್ ಪಾಂಡೆ ಘೋಷಣೆಯನ್ನು ಮಾಡಿದ್ರು. ಇವೆಲ್ಲವೂ ಲಡಾಖ್ನ BJP ಸಮಿತಿಯ ಕಣ್ಣಿಗೆ ಮಾತ್ರ ಕುಟುಕುತ್ತಿತ್ತು ಅನ್ನೋದು ಒಂದೆರಡು ದಿನದಲ್ಲೇ ಬಹಿರಂಗ ಆಗತ್ತೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ನಿಯೋಗ ಲೇಹ್ನಲ್ಲಿ ಮತ್ತು ಕಾರ್ಗಿಲ್ನಲ್ಲಿ ಪ್ರತ್ಯೇಕವಾಗಿ ಪತ್ರಿಕಾಗೋಷ್ಠಿ ನಡೆಸಿದೆ. ಲೇಹ್ನಲ್ಲಿ ಮಾಧ್ಯಮಗಳನ್ನ ಉದ್ದೇಶಿಸಿ ಮಾತನಾಡಿದ ರಾಮನ್ ಮ್ಯಾಗಸೆ ಪ್ರಶಸ್ತಿ ವಿಜೇತ ಸಂದೀಪ್ ಪಾಂಡೆ, ಯಾವುದೇ ಸರ್ಕಾರ ಜನರ ಬೇಡಿಕೆನ ಅಷ್ಟು ಸುಲಭದಲ್ಲಿ ಪರಿಗಣನೆಗೆ ತೆಗೆದುಕೊಳ್ಳದು. ರೈತರ ಆಂದೋಲನವು ದೆಹಲಿಯಲ್ಲಿ ಹಲವು ತಿಂಗಳು ಕಾಲ ನಡೀತು. ಚುನಾವಣೆ ಬಂದ ಕಾರಣದಿಂದಾಗಿ ಸರ್ಕಾರ ರೈತರ ಬೇಡಿಕೆಗಳನ್ನ ಒಪ್ಕೊಂತು. BJP ಸರ್ಕಾರ ಜನರ ಮಾತಿಗೆ ಯಾವುದೇ ಬೆಲೆ ಕೊಡ್ತಾ ಇಲ್ಲ. ಆದ್ರೆ ಆಂದೋಲನ ತೀವ್ರವಾದಂತೆ ಸರ್ಕಾರ ತಲೆಬಾಗ್ಲೇಬೇಕಾಗತ್ತೆ ಅಂತ ಹೇಳಿದ್ರು. ಇನ್ನು NAPM ನಾಯಕಿ ಮೀರಾ ಸಂಘಮಿತ್ರ ಮಾತನಾಡಿ, ರಾಷ್ಟ್ರೀಯ ಭದ್ರತೆ ಮಾತ್ರವಲ್ಲ, ನೈಸರ್ಗಿಕ ಸಂಪನ್ಮೂಲಗಳ ಭದ್ರತೆಯೂ ಅತಿ ಮುಖ್ಯ. ಕೇಂದ್ರ ಸರ್ಕಾರಕ್ಕೆ ರಾಷ್ಟ್ರೀಯ ಭದ್ರತೆಯ ಚಿಂತೆಯೂ ಇಲ್ಲ, ನೈಸರ್ಗಿಕ ಸಂಪನ್ಮೂಲಗಳ ಭದ್ರತೆಯ ಚಿಂತೆಯೂ ಇಲ್ಲ.
ಜನರು ತಮ್ಮ ನೈಸರ್ಗಿಕ ಸಂಪನ್ಮೂಲದ ಉಳಿವಿಗಾಗಿ ಹೋರಾಟವನ್ನು ನಡೆಸಿದ್ದಾರೆ. ಈ ಹೋರಾಟಕ್ಕೆ ನಾವು ಸಂಪೂರ್ಣ ಬೆಂಬಲ ನೀಡ್ತೇವೆ ಅಂತ ಸ್ಪಷ್ಟಪಡಿಸಿದ್ದಾರೆ. ಇಂದಿನ ಸರ್ಕಾರ ವೈವಿಧ್ಯತೆಯಲ್ಲಿ ಏಕತೆಯನ್ನ ಕಾಣೋ ಬದಲಾಗಿ ಏಕರೂಪತೆಯನ್ನ ಪ್ರಚಾರ ಮಾಡ್ತಾ ಇದೆ. ನಮ್ಮ ಸಂಸ್ಕೃತಿ ಪರಂಪರೆಯನ್ನ ಬಿಟ್ಟು ಜನರು ಏಕರೂಪತೆಯನ್ನ ಕಾಣೋಕೆ ಹೇಗೆ ಸಾಧ್ಯ? ಈಶಾನ್ಯ ರಾಜ್ಯಗಳನ್ನ 6ನೇ ಪರಿಚ್ಛೇದಕ್ಕೆ ಸೇರಿಸಲಾಗಿದೆ. ಅದರಂತೆ ಲಡಾಖ್ ಕೂಡ ವಿಭಿನ್ನ ಸಂಸ್ಕೃತಿ ಇರುವ ಪ್ರದೇಶ. ಇಲ್ಲಿಯೂ 6ನೇ ಪರಿಚ್ಛೇದ ಅವಶ್ಯಕ ಅಂತ ವಿಜ್ಞಾನಿ ಸೌಮ್ಯ ದತ್ತ ಹೇಳಿದ್ರು. ಲಡಾಖ್ ಚೀನಾ ಮತ್ತು ಪಾಕಿಸ್ತಾನ್ ಗಡಿ ಭಾಗವಾದ ಕಾರಣ ಇಲ್ಲಿ ರಾಜ್ಯತ್ವ ನೀಡೋಕೆ ಸಾಧ್ಯ ಇಲ್ಲ ಅಂತ ಕೇಂದ್ರ ಸರ್ಕಾರ ಹೇಳುತ್ತೆ. ಸಿಕ್ಕಿಂ ಇರೋದು ಚೀನಾದ ಗಡಿಭಾಗದಲ್ಲಿ, ಹಾಗಿದ್ದಾಗ ಸಿಕ್ಕಿಂಗೆ ಹೇಗೆ ರಾಜ್ಯತ್ವ ನೀಡಲಾಗಿದೆ? ಇಂಥ ತರ್ಕ ಸರಿಯಲ್ಲ. ಈ ವಿವಾದಗಳು ಸುಳ್ಳು ಅಂತ ಸ್ಪಷ್ಟವಾಗಿ ತಿಳಿಯತ್ತೆ. ಲಡಾಖ್ನಲ್ಲಿ ಜಮೀನು ಹೆಚ್ಚಾಗಿದೆ, ನೈಸರ್ಗಿಕ ಸಂಪನ್ಮೂಲ ಅಧಿಕವಾಗಿದೆ. ಇವೆಲ್ಲವನ್ನ ಲೂಟಿ ಮಾಡುವ ಹುನ್ನಾರ ಎದ್ದು ಕಾಣ್ತಾ ಇದೆ. ದೇಶ ಗಣತಂತ್ರವಾದದ್ದು. Congress, BJP, ಆಪ್, SP ಯಾವುದೇ ಪಕ್ಷದ ಸಿದ್ಧಾಂತ ದೇಶದ ಸಿದ್ಧಾಂತವಾಗೋಕೆ ಸಾಧ್ಯ ಇಲ್ಲ. 98% ರಿಂದ 99% ಆದಿವಾಸಿ ಜನಸಂಖ್ಯೆ ಇರುವಂತಹ ಪ್ರದೇಶಕ್ಕೆ ಈ ರಕ್ಷಣೆ ಸಿಗಲೇಬೇಕು. ಇದು ಸಂವಿಧಾನವೇ ನೀಡಿರುವ ಹಕ್ಕು ಅಂತ ಸಹ ವಿಜ್ಞಾನಿ ಸೌಮ್ಯ ದತ್ತ ಹೇಳಿದ್ರು. ಇನ್ನು ಲೇಹ್ನಲ್ಲಿ ನಡೆದಂತಹ ಪತ್ರಿಕಾಗೋಷ್ಠಿ ಬೆನ್ನಲ್ಲೇ BJPಗೆ ಏನಾಯ್ತೋ ತಿಳಿಯದು. ನೇರವಾಗಿ ನಿಯೋಗದ ವಿರುದ್ಧವಾಗಿ, ಸಂದೀಪ್ ಪಾಂಡೆ ವಿರುದ್ಧವಾಗಿ ಪತ್ರಿಕಾಗೋಷ್ಠಿ ನಡೆಸಿತು. ಪ್ರಜಾಪ್ರಭುತ್ವದಲ್ಲಿ ಸಮಸ್ಯೆ ಇರತ್ತೆ, ಅದು ಸಾಮಾನ್ಯ ಅನ್ನೋ ಬಾಲಿಶ ಹೇಳಿಕೆಯನ್ನು ನೀಡಿತ್ತು. ಇದಕ್ಕೆ ನಿಯೋಗವು ಕಾರ್ಗಿಲ್ನಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಪ್ರತಿಕ್ರಿಯೆಯನ್ನ ನೀಡಿದೆ. ಅಷ್ಟಕ್ಕೂ ಲಡಾಖ್ನ ಜನರ ಬೇಡಿಕೆಗೆ ಬೆಂಬಲ ನೀಡಿ ಕಾರ್ಪೊರೇಟ್ ದೊರೆಗಳ ವಿರುದ್ಧವಾಗಿ ನಿಯೋಗ ನೀಡಿದ ಹೇಳಿಕೆ ನೇರವಾಗಿ BJPಗೆ ತಟ್ಟಿರೋದು ಯಾಕೆ? ಕುಂಬಳಕಾಯಿ ಕಳ್ಳ ಅಂತಂದ್ರೆ ಹೆಗಲು ಮುಟ್ಟಿ ನೋಡಿದ ಎಂಬಂತೆ BJP ಪ್ರತಿಕ್ರಿಯಿಸಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.